ಯಾವುದೇ ರೀತಿ ಕೆಮ್ಮಿದ್ರೂ ಕೂಡ ನಾವು ಸಿಂಪಲ್ ಆಗಿ ಮನೆ ಮದ್ದನ್ನು ಹೇಗೆ ರೆಡಿ ಮಾಡ್ಕೊಳ್ಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕೆ ನಮಗೆ ಬೇಕಾಗೋದು ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್. ನಮ್ಮ ಎಲ್ಲರ ಮನೆಯಲ್ಲೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಇದು. ನಮ್ಮ ಅಡುಗೆ ಮನೆಯಲ್ಲಿರುವಂತಹ ಆ ಎರಡು ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಯಾವುದು, ಆ ಮನೆ ಮದ್ದನ್ನು ಹೇಗೆ ರೆಡಿ ಮಾಡ್ಕೊಳ್ಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಹೇಗೆ ಮಾಡೋದು ಆ ಮನೆ ಮದ್ದಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಫಸ್ಟಿಗೆ ಎರಡು ಲವಂಗನ ತೊಗೊಂಡಿದ್ದೀನಿ. ಲವಂಗ ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ನಾವು ಅಡುಗೆಯಲ್ಲಿ ಯೂಸ್ ಮಾಡ್ತೀವಿ ಮಸಾಲೆ ಪದಾರ್ಥವಾಗಿ, ಹಾಗೆಯೇ ಸ್ವೀಟ್ಸ್ ಎಲ್ಲ ಮಾಡೋದಿದ್ರು ಕೂಡ ಬಳಸೇ ಬಳಸ್ತೀವಿ ಅಲ್ವಾ. ಹಾಗೆಯೇ ಮನೆ ಮದ್ದಿಗೂ ಕೂಡ ಬೇರೆ ಬೇರೆ ಥರದಲ್ಲಿ ಹೆಲ್ಪ್ ಆಗುತ್ತೆ ಈ ಲವಂಗ. ಹಲ್ಲು ನೋವೆಲ್ಲ ಇರೋರಿಗಂತೂ ತುಂಬಾ ಬೆಸ್ಟ್ ಮನೆ ಮದ್ದಿದ್ದು, ಹಾಗೆಯೇ ಕೆಮ್ಮು ಕಫ ಎಲ್ಲದಕ್ಕೂ ಕೂಡ ಹೌದು. ಸೊ ಇದನ್ನು ಹೇಗೆ ಬಳಸಬಹುದು ಕೆಮ್ಮು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅನ್ನೋದನ್ನು ಈಗ ಹೇಳ್ತೀನಿ. ಫಸ್ಟಿಗೆ ಲವಂಗನ ಸುಟ್ಕೊಳ್ಬೇಕು ನಾವು, ಚೆನ್ನಾಗಿ ಸುಡಬೇಕು ಅದನ್ನು. ಎಲ್ಲ ಕಡೆಯಲ್ಲೂ ಕರೆಕ್ಟಾಗಿ ಸುಟ್ಕೊಳ್ಬೇಕು, ಕಪ್ಪಗೆ ಆಗುತ್ತೆ ಅದು ಕರೆಕ್ಟಾಗಿ ಸುಟ್ಟಾಗ. ಇದೀಗ ಸರಿಯಾಗಿ ಸುಟ್ಕೊಂಡಿದ್ದೀನಿ. ಇದನ್ನು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸುಟ್ಕೊಳ್ತಾ ಇದ್ದೀನಿ. ಇದನ್ನು ಈಗ ಜಜ್ಕೊಳ್ಬೇಕು. ನಾವು ಲವಂಗವನ್ನು ಈ ರೀತಿ ಮಾಡಿ ಬಳಸೋದು ಬರೀ ಕೆಮ್ಮಿಗಷ್ಟೇ ಅಲ್ಲ, ಜೀರ್ಣಕ್ಕೆ ಕೂಡ ತುಂಬಾ ಒಳ್ಳೆಯದು. ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಸಮಸ್ಯೆ, ಜೀರ್ಣದ ಸಮಸ್ಯೆ ಎಲ್ಲ ಇದ್ದರೆ ಅದಕ್ಕೆ ತುಂಬಾ ಬೆಸ್ಟ್ ಇದು. ಹಾಗೆಯೇ ಇಮ್ಯುನಿಟಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೂ ತುಂಬಾ ಸಹಾಯ ಆಗುತ್ತೆ ಜೀರ್ಣಕ್ಕೆ. ಹಾಗೆಯೇ ಇಮ್ಯುನಿಟಿಗಂತ ಎಲ್ಲ ಆದರೆ ವಾರದಲ್ಲಿ ಎಲ್ಲಾದರೂ ಒಂದು ಸಾರಿ ಆದರೂ ನಾವು ಈ ಥರ ಮಾಡಿ ತಗೊಳ್ಳೋದು ತುಂಬಾ ಸಹಾಯ ಆಗುತ್ತೆ. ಇದನ್ನ ಚೆನ್ನಾಗಿ ಜಜ್ಜಿ ಪುಡಿ ಮಾಡ್ಕೊಳ್ಬೇಕು. ಇದಕ್ಕೆ ಇವಾಗ ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡ್ತಾ ಇರೋದು ಜೇನುತುಪ್ಪ. ಜೇನುತುಪ್ಪ ತುಂಬಾ ಒಳ್ಳೆಯದು ಕೆಮ್ಮು ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೆಮ್ಮು ಬೇರೆ ಬೇರೆ ಥರನೇ ಆಗ್ತಾ ಇರುತ್ತಲ್ಲ, ಒಣ ಕೆಮ್ಮು ಇರುತ್ತೆ, ಕಫದಿಂದ ಆಗಿರೋ ಕೆಮ್ಮು, ಎಲ್ಲವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಮಿಕ್ಸ್ಚರ್ ತುಂಬಾ ಹೆಲ್ಪ್ ಮಾಡುತ್ತೆ. ನಾವು ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ರಿಗೂ ಇದನ್ನು ಕೊಡ್ಬೋದು. ಮಕ್ಕಳಿಗಾದರೆ ಒಂದು ವರ್ಷದ ಮೇಲಿನ ಮಕ್ಕಳಿಗೆ ಇದನ್ನ ಕೊಡಬಹುದು. ಒಂದು ವರ್ಷದಿಂದ ಒಂದು ಎಂಟರಿಂದ ಹತ್ತು ವರ್ಷದ ಮಕ್ಕಳ ತನಕ ಜಸ್ಟ್ ಒಂದು ಲವಂಗ ಹಾಕಿದರೆ ಸಾಕಾಗುತ್ತೆ. ಹತ್ತು ವರ್ಷದ ಮೇಲಿನ ಮಕ್ಕಳು ಹಾಗೆ ದೊಡ್ಡವರು ಎಲ್ಲರಿಗೂ ಕೂಡ ಎರಡು ಲವಂಗವನ್ನು ಬಳಸಬಹುದು. ಬರೀ ಎರಡು ಲವಂಗ ಸಾಕಾಗುತ್ತೆ ನಮಗೆ, ಅಷ್ಟೊಂದು ಪವರ್ ಇದೆ ಅದರಲ್ಲಿ. ಕೆಮ್ಮು ಬೇಗನೆ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಇದಿಷ್ಟನ್ನು ದಿನದಲ್ಲಿ ಒಂದು ಸರಿ ತಗೊಂಡ್ರೆ ಸಾಕಾಗುತ್ತೆ. ಕೆಮ್ಮು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಹೇಳಿರುವಂತಹ ಈ ಸಿಂಪಲ್ ಮನೆಮದ್ದು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.